ಕಾಣದಂತೆ ಮಾಯವಾದ ಮತಭಿಕ್ಷೆಗೆ ಬಂದ ನಾಯಕರು ಇಂದೋ ನಾಳೆಯೋ ಬೀಳುವಂತಹ ಮನೆಯಲ್ಲಿ ವಾಸ, ನೊಂದವರ ಆಕ್ರೋಶ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಕಾರ್ಯಮೊಳ, ಚಿನ್ನಿಕಟ್ಟೆ, ಮದ್ದೂರು ಕಾಲೋನಿಯಲ್ಲಿ ಬೆಟ್ಟ ಕುರುಬ ಸೋಲಿಗರು ಈ ಹಾಡಿಗಳಲ್ಲಿ ವಾಸವಾಗಿರುವ ಮನೆಗಳು ಯಾವಾಗ ಕುಸಿದು ಬೀಳುತ್ತವೆಯೋ ಎಂಬ ಭಯದಿಂದಲೇ ದಿನದೂಡುವಂತಾಗಿದೆ. ವಾಸ ಮಾಡಲು ಯೋಗ್ಯ ಮನೆಗಳಿಲ್ಲ, ಮೂಲಭೂತ ಸೌಕರ್ಯಗಳು ಸಹ ಇವರಿಗೆ ಯಾವುದೂ ದೊರಕಿಲ್ಲ. ಚುನಾವಣೆ ಸಮಯದಲ್ಲಿ ಮಾತ್ರ ಮತಭಿಕ್ಷೆಗಾಗಿ ಬಂದು ಆಶ್ವಾಸನೆಗಳನ್ನು ಕೊಟ್ಟು ಮತಭಿಕ್ಷೆ ಪಡೆದು ನಮ್ಮ ಜನಾಂಗವನ್ನು ಮರೆತೇ ಬಿಟ್ಟಿದ್ದಾರೆ. ಇಲ್ಲಿಯವರೆಗೆ ನಮಗೆ ಸರ್ಕಾರದ ಯಾವುದೇ ಯೋಜನೆಗಳಿಂದ ಮನೆ ದೊರೆತಿಲ್ಲ. ನಾವು ಬರೀ ಮತ ಹಾಕಲು ಮಾತ್ರ ಬೇಕಾ? ಅವರುಗಳು ತಂದು ಇಂತಹ ಮನೆಗಳಲ್ಲಿ ಇಟ್ಟರೆ ಇರ್ತಾರಾ? ಭಾಷಣಗಳಲ್ಲಿ ಮಾತ್ರ ಕೋಟಿಗಳ ಲೆಕ್ಕದಲ್ಲಿ ನಮ್ಮ ಜನಾಂಗಕ್ಕೆ ಏನೇನೋ ಅನುಕೂಲ ಮಾಡಿಕೊಟ್ಟಿದ್ದೀವಿ ಎಂದು ಬೊಂಬಡೆ ಹೊಡೆಯುವ ಅವರುಗಳು ಒಮ್ಮೆಯೂ ನಮ್ಮ ಸಮಸ್ಯೆ ಕೇಳಿಲ್ಲ. ಮತದಾನ ನಮ್ಮ ಹಕ್ಕು ಎಂದಾದರೆ ಮೂಲಭೂತ ಸೌಕರ್ಯ ಕೇಳುವ ಹಕ್ಕು ನಮಗಿಲ್ಲವೇ ಎಂದು ಸ್ಥಳೀಯ ರಾಜಕೀಯ ನಾಯಕರು ಹಾಗೂ ಅಧಿಕಾರಿಗಳ ಕುರಿತು ಅಸಮಾಧಾನ ವ್ಯಕ್ತಪಡಿಸುತ್ತಾ ಇವರ ಬಗ್ಗೆ ಸರ್ಕಾರ ಆದಷ್ಟು ಬೇಗ ಗಮನಕ್ಕೆ ತೆಗೆದುಕೊಂಡು ಈ ಸಮಸ್ಯೆಗೆ ಬಗೆಹರಿಸಬೇಕೆಂದು ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ತು ಸಂಘಟನೆ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮನವಿ ಮಾಡಿಕೊಳ್ಳುತ್ತಿದ್ದಾರೆ.
ಮೆಂಬರ್ಗಳೇ ಮೋಸ. ಹಾ, ಬಡ ಜನಕ್ಕೆ ಬರೋದನ್ನ ತಾವು ಮಾಡ್ಕೊ ತಿನ್ನೋದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕರ್ನಾಟಕ ಆದಿವಾಸಿ ರಕ್ಷಣಾ ವೇದಿಕೆ ಸಂಘ ರಕ್ಷಣಾ ಪರಿಷತ್ತು ಸಂಘಟನೆ ಕಾರ್ಯಕರ್ತರು ನಾವಾಗಿ ಇವತ್ತು ಭೇಟಿ ಕೊಟ್ಟಿದ್ದೀವಿ. ಇವತ್ತು ನೋಡಿ, ಈ ಈ ವರ್ಷದಲ್ಲಿ ಈ ಒಂದು ದಿನದಲ್ಲಿ ನಿನ್ನೆ ಮನೆ ಬಿದ್ದೋಗಿದೆ. ಆದಿವಾಸಿಗಳ ನಮ್ಮ ಆದಿವಾಸಿಗಳ ಮನೆ ಬಿದ್ದೋಗಿದೆ. ಅಲ್ಲಿ ಆ ಜನರು ಪಾಪ ಮಲಗಿ ಏನು ಊಟ ಮಾಡಿ ಹೊರಡ್ಬೇಕು ಅಂತ ಸಮಯದಲ್ಲಿ ಬಿದ್ದೋಗಿದೆ ಮನೆ. ಹಾ, ಬೇರೆ ಕಡೆ ಹೋಗಿ ಅವರು ಮಲಗುವಾಗ ನೋಡಿ ಮನೆ ಬಿದ್ದೋಗಿದೆ. ಅಷ್ಟು ಪರಿಸ್ಥಿತಿ ನಮ್ಮನ್ನ ಕೀಳವಾಗಿ ಕಾಣ್ತಾ ಇದೆ ಇವತ್ತು. ನೋಡಿ, ಈ ಆ ಮನೆ ಮಾತ್ರ ಅಲ್ಲ, ನಾವು ಈ ಬೀದಿಲಿ ನೋಡ್ಬೇಕಂದ್ರೆ ಎಲ್ಲಾ ಮನೆಗಳು ಕೂಡ ನಾಳೆ ನಾಳಿದ್ದು ಬಿದ್ದೋಗುವಂತ ಇದೆ. ಈ ಮಳೆಗಾಲದಲ್ಲಿ ಅವ್ರೆಲ್ಲೋಗಿ ಇರ್ಬೇಕು, ಅವ್ರೆಲ್ಲೋಗಿ ಬಾಳ್ಬೇಕು? ಈಗ ಇಲ್ಲೂ ಮನೆನೂ ಇಲ್ಲ, ಒಂದು ಸ ಆ ಒಂದು ಇದು ಸ್ವಲ್ಪ ಜಾಗನೂ ಇಲ್ಲ ನಮಗೆ, ಯಾವುದೇ ವ್ಯವಸ್ಥೆಗಳಿಲ್ಲ ಅಂದ್ರೆ ನಾವು ಎಲ್ಲಿ ಹೋಗಿ ಬದುಕಬೇಕು ಹೇಳಿ? ಮನೆಯೇ ಇಲ್ಲ. ಸರ್ಕಾರದಿಂದ ಇಷ್ಟು ಕೋಟಿ ಇಷ್ಟು ಹಣ ಬಿಡುಗಡೆ ಮಾಡಿದ್ದೀವಿ, ಇಷ್ಟು ಕೊಡ್ತಾ ಇದ್ದೀವಿ, ಘೋಷಣೆ ಘೋಷಣೆ ಮಾಡ್ತಾ ಇದೆ ಸರ್ಕಾರ. ಆದರೆ ನಿಜವಾದ ಆದಿವಾಸಿಗಳಿಗೆ ನಿಜವಾದ ಮೀಸಲಾತಿ ಬಂದು ತಲುಪ್ತಾ ಇಲ್ಲ. ನೋಡಿ, ಯಾವುದೋ ಒಂದು ವರ್ಷದಲ್ಲಿ ಇದನ್ನ ಕಟ್ಕೊಟ್ರು, ಅದು ಒಂದು ನಲವತ್ತು ಮೂವತ್ತೈದು ವರ್ಷ ಕಾಲ ಮನೆ ಇದು, ಇಲ್ಲೇ ವಾಸ ಮಾ- ಅದು ಮೇಲ್ಮೇಲೆ ಇಟ್ಟಿಗೆ ಕುಣಿಸಿ ಮರಳು ಹಾಕ್ಬಿಟ್ಟು ಕಟ್ಬಿಟ್ಟು ಹೊರಟು ಹೋದ್ರು. ಇವತ್ತು ನೋಡಿ ಮಳೆಗೆಲ್ಲ ಬಿದ್ದು ಬಿದ್ದು ಹೋಗ್ತಾ ಇದೆ. ದಯವಿಟ್ಟು ಸರ್ಕಾರದವರು ಗಮನಕ್ಕೆ ತಗೊಂಡು ಸಾಮಾಜಿಕ ಜಾಲತಾಣದ ಜಲ ಎಲ್ಲಾ ಜನತೆ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕಂತೇಳಿ ಎಲ್ಲರಿಗೂ ಕೂಡ ನಾನು ಕೇಳ್ಕೊತೀನಿ. ಹೆಚ್ಚಿನದಾಗಿ ಸರ್ಕಾರದ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಗಮನ ವಹಿಸ್ಕೊಂಡು ಇಲ್ಲಿ ಬಂದು ಸ್ಪಾಟ್ ಮಾಜರ್ ಮಾಡಿ ಎಲ್ಲರನ್ನೂ ಭೇಟಿ ಕೊಟ್ಟು ಇದಕ್ಕೇನು ಈ ಹಾಡಿಗೆ ಆ, ಮೀಸಲಾತಿ ಸೌಲಭ್ಯ ಬೇರೆ ಬ- ಮ- ಮನೆಗಳಾಗಿ ಪ್ರತಿಯೊಂದು ಸೌಲಭ್ಯ ಕೊಡಿಸ್ಬೇಕಂತೇಳಿ ನಾನು ಎರಡು ಮಾತಿನಿಂದ ಕೇಳ್ಕೊತೀನಿ. ನಮಸ್ಕಾರ.
ಹ್ಮ್ ಹಂಗೆ ಇದೆಯಾ?
ಮುಗೀತಾ? ಇಲ್ಲ, ವಿಡಿಯೋ ಇದೆ, ಮಾತಾಡ್ತೀರಾ?
ಮಾತಾಡವ.
ಮಾತಾಡಿ.
ನಮಸ್ಕಾರ, ನಾವು ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ತು ಚಾಮರಾಜನಗರ ಜಿಲ್ಲೆ ಅಧ್ಯಕ್ಷರು ಸುರೇಶ್ ಅಂತ ಮಾತಾಡ್ತಾ ಇರೋದು. ಇವತ್ತು ಆಡಿ ಚಿನ್ನಿಕಟ್ಟೆ ಆಡಿ ಚಿನ್ನಿಕಟ್ಟೆ ಆಡಿಯಲ್ಲಿ ನೋಡಿದ ಪ್ರ ನೋಡಿದ್ದಕ್ಕೆ ಮನೆಗಳೆಲ್ಲ ಪ್ರತಿಯೊಂದು ಮನೆಯಲ್ಲೂ ಒಂದು ಹತ್ತು ಹದಿನೈದು ಮನೆಗಳು ಎಲ್ಲ ಬಿದ್ದೋಗ್ತಾ ಇದ್ದಾವೆ.
ಬನ್ನಿ.
ಇವತ್ತು ನಾಳೆ ಬೀಳೋ ಸ್ಟೇಜಲ್ಲಿ ಇದೆ ನೋಡಿ. ಈ ಮನೆ ಎಲ್ಲ ಪೂರ್ತಿ ಎಲ್ಲ ಬೀಳ್ತಾ ಇದೆ, ಮರಗಳೆಲ್ಲ ಬೀಳ್ತಾ ಇದೆ. ತುಂಬಾನೇ ಸಮಸ್ಯೆಗಳು ಕಂಡು ಬದೆ ಬರ್ತಾ ಇದೆ. ಏಕೆಂದ್ರೆ ಸರ್ಕಾರದಿಂದ ಮನೆಗಳನ್ನ ಸೋಲಿಗರುಗಳಿಗೆ ತುಂಬಾ ಅನುಕೂಲ ಮಾಡ್ಕೊಡ್ತಾ ಇದ್ದೀವಿ, ತುಂಬಾ ಜನಕ್ಕೆ ಫಂಡ್ಗಳು ಕೊಟ್ಟಿದ್ದೀವಿ, ಬೇಕಾದಷ್ಟು ಹಂಗ್ ಮಾಡಿದ್ದೀವಿ ಹಿಂಗ್ ಮಾಡಿದ್ದೀವಿ ಅಂತ ಬೇಕಾದಷ್ಟು ಹೇಳ್ತೀರಲ್ಲ ಅಧಿಕಾರಿಗಳೇ. ನೀವು ಏನ್ ಮಾಡಿದ್ದೀರಿ? ಇಲ್ಲಿ ಬಂದು ವಿಸಿಟ್ ಕೊಟ್ಟಿದ್ದೀರಾ? ಯಾವುದೇ ಮನೆಗಳ ಸಮಸ್ಯೆಗಳು ಕೇಳಿದ್ದೀರಾ? ಯಾವ್ದಾದ್ರು ಲೋನ್ಗಳು ಇನ್ನೊಂದು ಇನ್ನೊಂದು ಎಲ್ಲ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಯಾವ್ದು ಬಂದಿಲ್ಲ.
ಯಾರು ಬಂದ ಯಾವ ಲೋನು ಬಂದಿಲ್ಲ.
ಏನು ಅಂದ್ರೆ ಏನು ಕೊಟ್ಟಿಲ್ಲ ನಮ್ಮ ಜನಕ್ಕೆ. ಸುಮ್ನೆ ಎಲ್ಲ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ತೀರಿ. ಯಾರು ಕೊಡ್ಬೇಕು ಅವ್ರು ಕೊಡ್ತಾನೆ ಇಲ್ವಲ್ಲ. ನೀವು ಯಾರು ಕೊಟ್ಟಿದ್ದೀರಿ? ಏನು ಸೌಲಭ್ಯಗಳು ಮಾಡಿದ್ದೀರಿ ನೀವು? ನಮ್ಮ ಜನಾಂಗ ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ, ಏನು ಬಾಯಿ ಇಲ್ಲದೆ ಇರೋರು ಜನ ಅಂದ್ಬಿಟ್ಟು ನಮ್ಗೆ ಈ ತರ ಮೋಸ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ ನಮ್ಮ ಜನಾಂಗಕ್ಕೆ. ನೀವು ದಯವಿಟ್ಟು ಇದ್ರ ಬಗ್ಗೆ ನೋಡಿ ನೀವು ಕ್ರಮ ತಗೋಬೇಕು. ದಯಮಾಡಿ ಇವರಿಗೆ ಮನೆಗಳು, ಹೊಸ ಮನೆಗಳು ಜಲ್ದಿ ಮಾಡ್ಕೊಡ್ಬೇಕು ನೀವು. ಇದರಿಂದ ನಾವು ಕೇಳ್ಕೊತಾ ಇರೋದು ಫಸ್ಟ್ ಮಳೆಗಾಲ, ನಿಮ್ಮ ಮನೆಗಳಾದ್ರೆ ಈ ತರ ಬಿಟ್ಬಿಡ್ತೀರಾ?
ಹಾ.
ಯೋಚನೆ ಮಾಡಿ. ನಾವು ಟ್ರೈಬಲ್ಸು ಯಾವ್ದು ಕೇಳೋರು ಇಲ್ಲ ಹೇಳೋರು ಇಲ್ಲ ಅಂದ್ಬಿಟ್ಟು ನಮ್ಗೆ ಈ ತರ ಅನ್ಯಾಯ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ನೀವು ಮಾಡ್ಕೊಡ್ಬೇಕು. ಯಾಕೆಂದ್ರೆ ನಾವು ಯಾರು ಬಂದು ಒಂದು ಬೀದಿಗಿಳಿಯೋ ಒಂದು ಸ್ಟ್ರೈಕ್ ಆಗ್ಲಿ ಇನ್ನೊಂದು ಇನ್ನೊಂದು ಮಾಡೋರಲ್ಲ ನಮ್ ಜನ. ಅದಕ್ಕಾಗಿ ನಮ್ಮನ್ನ ಈ ತರ ಪರಿಸ್ಥಿತಿ ತಂದು ಇಟ್ಟಿದ್ದೀರಿ. ನಾವು ಕಾಡಲ್ಲಿ ಹೋಗೋಕ್ಕಾಗಲ್ಲ, ಕಾಡಿಗೆ ಈ ಕಡೆ ನಾಡಿಗೆ ಹೋಗೋಕ್ಕಾಗಲ್ಲ. ಈಗ ಮಧ್ಯ ಎಲ್ಲ ಒಂದ್ ಸಿಕ್ಸಿ ಒಂದು ದಾರಿಯಲ್ಲಿ ತಂದು ಹಾಕ್ಬಿಟ್ಟಿದ್ದೀರಿ, ಮನೆಗಳು ಕಟ್ಸ್ಕೊಟ್ಟಿದ್ದೀರಿ, ಚಿಕ್ಕ ಪುಟ್ಟ ಮನೆಗಳು ಕಟ್ಸ್ಬಿಟ್ಟು ಈ ಮನೆಗಳನ್ನ ಇವತ್ತು ನಾಳೆ ಬಿದ್ದೋಗೋ ತರ ಸ್ಟೇಜ್ ಅಲ್ಲಿ ಇದೆ. ಈ ಮನೆಗಳೆಲ್ಲ ಬಿದ್ದೋಗಿದೆ. ಈ ಮನೆ ತೋರಿಸಿ, ಆ ಮನೆ ಬಿದ್ದೋಗಿದೆ ಆಲ್ಮೋಸ್ಟ್. ಇದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸ್ವಲ್ಪ ಪರಿಶೀಲನೆ ಮಾಡಿ ಇವರುಗಳಿಗೆಲ್ಲ ಮನೆಗಳು ಕಟ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ನಮಸ್ಕಾರ. ನೋಡಲ್ಲ.
ಯಾವತ್ತೂ ಹಿಂಗೆ ಎಲ್ಲೇ ಹೋಗಿ ಮೀಡಿಯಾ ಮಾಡೋಕೆ ಮಾತ್ರ ಅಧಿಕಾರಿಗಳು ಬೈ ಬೈದೇಬಾರ್ದು.
ಮನೆವ
ಹಾಂ,
ಯಾವ ಎಗ್ಗಡೆ ಎಗ್ಗಡೆ ಕಾಲ
ಎಲ್ಲ ಮನೆಗಳು ಹಿಂಗೆ ಆಗೋಗಿದೆ.
ಎಲ್ಲ ಮನೆಯವ್ರು ಹಿಂಗೆ.
ಎಗ್ಗಡೆ ಎಲ್ಲ ಇದ್ರು ಮಾಯಸಾಕೋದು ಎಲ್ಲವ ಆ ಕಾಲ ಮನೆವ.
ಅಮ್ಮ ಬನ್ನಿ ನೋಡಿ, ಮನೆ ಪೂರ್ತಿ ತೆಗೀರಿ ನೀಟಾಗಿ. ನಮ್ಮ ಟ್ರೈಬ್ಸ್ಗೆ. ಅಮ್ಮ, ಮನೇಲಿ ಎಷ್ಟು ವರ್ಷದಿಂದ ಇದ್ದೀರಿ ನೀವು ಈ ಜಾಗದಲ್ಲಿ?
ಹ್ಮ್ ಇದು ನಮ್ಮ ಟ್ರೈಬಲ್ಗಳಿಗೆ, ನಮ್ಮ ಕಾಡು ಕುರುಬರಿಗೆ ನೋಡಿ, ಆ ಕಡೆ ಎಲ್ಲ ನಮ್ಮ ಕಾಡು ಕುರುಬರು ಇದ್ದಿದ್ದು.
ಇಲ್ಲೇ ಹುಟ್ಟು ಬೆಳೆದಿರೋದು. ನಿಮ್ಗೆ ಯಾವುದೇ ಮನೆಗಳು ಕೊಟ್ಟಿಲ್ವಾ ನಿಮಗೆ ಇದುವರೆಗೂ?
ಒಂದ್ ಗಲಾಟೆ ಆಗಿ ನಾವು ಎಲ್ಲ ಬೇರೆ ಬೇರೆ ಆಗ್ಬಿಟ್ಟು ಡಿವೈಡ್ ಆಗ್ಬಿಟ್ಟು ನಮ್ಮ ಜಾಗನೆಲ್ಲ ಅವರಿಗೆ ಬಿಟ್ಬಿಟ್ಟು ಬಂದ್ಬಿಟ್ಟು.
ಯಾವುದು ಕೊಟ್ಟಿಲ್ಲ. ಎಷ್ಟು ಜನ ವಾಸವಾಗಿದ್ದೀರಿ ಇಲ್ಲಿ ಮನೇಲಿ ಇವಾಗ? ಹಾ, ಒಟ್ಟು ಎಷ್ಟು ಜನ ಇದ್ದೀರಿ?
ಹ್ಮ್ ಆವಾಗ ಈಗ ನಮ್ಗೆ ಇದನ್ನಾದ್ರೂ ಬಿಟ್ಟು ನೋಡಿ, ಸಮುದಾಯ ಭವನ ಆ ಕಡೆ ನಿಲ್ಸ್ಬಿಟ್ಟು ಅದನ್ನು ಕಟ್ಟಿಲ್ಲ ಯಾವ್ದು ಆ ಕಡೆ ಹಿಂದ್ಗಡೆ ಅಲ್ಲೇ ಕಟ್ಟಿದ್ರಾಗೋದು ಇದನ್ನ.
ಮೂರು ಆಳಿದ್ದೀರಾ? ಮಕ್ಕಳು ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರಾ? ಹಾ, ಎಲ್ಲ ಇಲ್ಲೇ ವಾಸವಾಗಿರೋದು. ನೋಡಿ, ಇಲ್ಲಿ ನಮ್ಮ ಜನಾಂಗದವ್ರಿಗೆ ಬೇಕಾದಷ್ಟು ಸೌಲಭ್ಯಗಳು ಬರ್ತವೆ ಸರ್ಕಾರದಿಂದ.
ಹ್ಮ್ ಅದನ್ನೇ ನಾವು ಹೇಳಿ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ.
ನಾವು ಹಂಗ್ ಮಾಡಿದ್ದೀವಿ, ಹಿಂಗ್ ಮಾಡಿದ್ದೀವಿ ಅಂತ ಎಲ್ಲ ಸ ಗೌರ್ಮೆಂಟ್ ಕೆಲಸಗಳು ಮಾಡಿದ್ದೀವಿ ಅಂತ ಎಲ್ಲ ಲೀಡರ್ಗಳು ಬೇಕಾದಷ್ಟು ಜನ ಬರ್ತಾರೆ. ಒಂದು ಮನೆ, ಮಳೆ ಸುರಿತಾ ಇದೆ, ಒಂದು ಮನೆ ಇಲ್ಲ ವಾಸವಾಗೋಕೆ. ತುಂಬಾ ಪ್ರಾಬ್ಲಮ್ಗಳಿದೆ. ಮನೆಗಳು ಕೊಟ್ಟಿದ್ದೀವಿ ಬೆಟ್ಟ ಕುರುಬ್ರಿಗೆ, ಕಾಡು ಕುರುಬ್ರಿಗೆ, ನಮ್ಮ ಜೇನು ಕುರುಬ್ರಿಗೆ, ನಮ್ಮ ಸೋಲಗರಿಗೆ ಎಲ್ಲ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾವುದು ಮನೆಗಳು ಕೊಟ್ಟಿಲ್ಲ. ಇಲ್ಲಿ ಬಂದು ಅಧಿಕಾರಿಗಳು ಯಾರೇ ಬಂದು ಒಂದು ವಿಸಿಟ್ ಕೊಡಲ್ಲ, ಮನೆ ಸಮಸ್ಯೆಗಳು ಬಗೆಹರಿಸಲ್ಲ. ಈ ಮಳೆಯಲ್ಲಿ ಪಾಪ ಅವ್ರ ಫ್ಯಾಮಿಲಿ ನೋಡಿ, ಬನ್ನಿ ವಿಡಿಯೋ ತೆಗೀರಿ ಬನ್ನಿ ಒಳಗಡೆ ಅದೆಲ್ಲನೂ. ಈ ಚಳಿಗಾಲದಲ್ಲಿ ಅವ್ರ ಮನೆಗಳು ಆಗಿದ್ರೆ ಹಿಂಗಿ ಹಿಂಗಿದ್ರೆ ವಾಸವಾಗಿರೋರ, ವಾಸವಾಗಿರ್ತಾ ಇದ್ರ? ಹ, ಒಂದ್ ಹಾವು ಬರ್ತದೋ, ಒಂದ್ ಏನ್ ಬರ್ತೋ, ಒಂದ್ ಹುಲಿ ಬರ್ತೋ, ಚಿರತೆ ಬರ್ತೋ, ಏನ್ ಬರ್ತೋ.
ಆ ಅವ್ರ ಮನೆ ಕಟ್ಕೊಡೋರು ಈ ಈ ತರ ಮನದಲ್ಲಿ ಇದ್ದಾರ ಸಹ ಅವ್ರಿಗೆ.
ಹಾ, ಎಲ್ಲ ಕಾಡಂಚಿನ ಜನ ಅಂದ್ಬಿಟ್ಟು
ಅವ್ರು ಒಟ್ಟಗ ಅನ್ನ ತಿಂದಾರ, ಮಣ್ ತಿಂದಾರ ಅವ್ರು.
ತೋರಿಸಿ ಮಾತಾಡಿ ಅಮ್ಮ, ನಿಮ್ಮ ಸಮಸ್ಯೆ ಹೇಳಿ.
ಆ ಒಟ್ಟಗ ಅನ್ನ ತಿಂದಾರ, ಮಣ್ ತಿಂದಾರ ಅಂತ ನಾವು ಕೇಳೋದು. ಈ ತರ ವಾಸ ಮಾಡ್ಕೊಂಡ ಆಮೇಲೆ ಗೊತ್ತ ಬೇಡವ್ರಗ.
ಈಗ ಮನೆಗಳು ಯಾವುದೇ ಮನೆಗಳು ಬಂದಿಲ್ಲ ನಿಮಗೆ.
ಇದುವರೆಗೂ ಒಂದ್ ಮನನೂ ಬಂದಿಲ್ಲ ನಮ್ಗ. ಇದೇ ವಾಸ ಮಾಡ್ತಾ ಇರೋದು ನಾವ್ ಇಲ್ಲಿ.
ಬನ್ನಿ ಆ ಕಡೆ ಇನ್ನೊಂದು ಮನೆ ತೋರಿಸಿ, ಈ ಕಡೆ ಬನ್ನಿ ಲೀಡರ್ಗಳು ನೀವು ಸ್ವಲ್ಪ ನಿಂತ್ಕೊಳ್ಳಿ. ಇಂಥ ಟ್ರೈಬ್ಸ್ಗಳಿಗೆ ಯಾರನ್ನು ಸ್ವಲ್ಪ ಬಂದು ನೋಡಿ ಮಾತಾಡ, ಅವ್ರ ಬಗ್ಗೆ ಸಮಸ್ಯೆಗಳೇನು ಅಂತ ಕೇಳೋರೇ ಇಲ್ಲ. ಯಾರಾದ್ರೂ ಬಂದು ಕೇಳಿದಾರ ನಿಮ್ಮನ್ನ?
ಯಾರು ಕೇಳಿಲ್ಲ. ಓಟು ಮಾತ್ರ ಬರ್ತಾರೆ ಸರ್, ಓಟ್ ಹಾಕಕ್ ಬರ್ತಾರೆ ಓಟ್ ಗೆಲ್ಸ್ಕೊಡಿ ಅಂತಾರೆ.
ಯಾರಾದ್ರೂ ಬಂದು ಕೇಳ್ತಾರ? ಯಾರು ಕೇಳ್ತಾ ಇಲ್ಲ. ಪಾಪ ಹಳೆ ಬೇಡಿ ಏನಕ್ಕೆ ಹಾಕ್ತೀರಾ ಪಾಪ? ಅವ್ರ ನೋಡ್ರಿ, ಅವ್ರ
ಓಟು ಮತ್ತೆ ಬರ್ತಾರೆ
ಹಾ,
ಕಷ್ಟಗಳು ನೋಡ್ರಿ ಪಾಪ, ಅವ್ರ
ಊರ್
ಓಟ್ ಹಾಕಿ ಎಲ್ಲ ಓಟ್ ಹಾಕೊಡಿ,
ಸಮಸ್ಯೆಗಳು.
ಹಾ,
ಗೆಲ್ಸ್ಕೊಡಿ, ನಾವು ಅಧ್ಯಕ್ಷರಾಯ್ತೀವಿ, ನಿಮ್ಗೆ ಮಾಡ್ಕೊಡ್ತೀವಿ, ಪಂಚಾಯತಿಯಿಂದ ಮಾಡ್ತೀವಿ ಅಂತಾರ.
ಎಲ್ಲ ಊರ್ಗ ಲೋನ್ ಬರ್ತದ, ಅದು ಬರ್ತದ, ಇದು ಬರ್ತದ.
ಹಾ, ಪಂಚಾಯತಿಯಿಂದ ಮಾಡ್ತೀವಿ ಅಂತಾರ, ಒಬ್ರು ಮಾಡ್ಕೊಡಲ್ಲ ನಮ್ಗ.
ಈ ಊರಿಗೆ ಯಾಕೆ ಕಡಿ ಬಂದ್ ಬಂದಿದ್ದಾರೆ ಕೊಯ ಕೊಯ ಬಂದ್ ಬಂದಿದ್ದಾರೆ ಕೊಯ.
ಎಲ್ಲಾನು ಇಸ್ಕೊಂಡ್ ಹೋಗಾರ, Aadhaar card, ration card, cash income ಎಲ್ಲಾನು ತಕೊಂಡ್ ಹೋಗಾರ.
ಹಾ, ಮೂರು ವರ್ಷ ಆಯ್ತು ಅದು.
ನಮ್ಗ ಯಾವ್ದುವೇ ಮಾಡ್ಕೊಟ್ಟಿಲ್ಲ.
ನೋಡಿ, ಸಡ್ಲಿ ಬೇಯ್ಸ್ಕೊತಿರ್ತೀನಿ.
ಹಾ, ಅಲ್ಲಿ ಕೇಳಿ ಇಲ್ಲಿ ಕೇಳಿ ಅಂತಾರಪ್ಪ ನಮ್ನ.
ಹಾ, ಸಡ್ಲಿ ಬೇಯ್ಸ್ಕೊತೀನಿ, ಮರಿ ಒತ್ತಾಗಿ.
ನಾವೇನ್ ಮಾಡಕ್ಕಾಗದು? ಕೇಳಕ್ಕಾದ ನಾವು ಹೇಳುದು ಕೇಳಲ್ಲ ಅವರು.
ಬಾಣ ಸ್ವಲ್ಪ ಮನೆ ತೋರ್ಸ್ಬೇಡ ಅವಳ.
ಆನ್ ಆಗಿದೆ ಬಿಡಿ, ಅದ ಅದು ಆಫ್.
ಸತ್ತಿದ್ದಾರೆ ಬರ್ದಿದ್ದಾರೆ ಅಂತ ಯಾರೋ ಬಂದು ಇಳ್ಕೊಳ್ಳಲ್ಲ, ಬಾಯಿಗೆ ಮಣ್ಣ ಕೊಡು.
ಈ ತರ ಪರಿಸ್ಥಿತಿ ಇದೆ ಮನೆ. ಈ ಮನೆಯಲ್ಲಿ ವಾಸವಾಗಿರೋದು ಪಾಪ.
ಇನ್ನೆರಡು ದಿನಕ್ಕೆ ಬಿದ್ದೋಗ್ತದಪ್ಪ ಮನ.
ನೋಡಿ ಬನ್ನಿ,
ಯಾರು ಓಟ್ ಹಾಕೋದು ಜನ ರಸ್ಸಲ್ ಬರ್ತಾರೆ ಈಗ ಎಲ್ಲ ಗಾಡಿ ಮೇಲೆ ಗಾಡಿ.
ಇಲ್ಲ ನಿನ್ ಮನನೂ ತೋರ್ಸೋಡಿ ನೋಡಿ. ಇಲ್ಲೇ ಇಲ್ಲೇ ಬೇಯಿಸ್ಕ, ಇಲ್ಲೇ ಬೇಯಿಸೋದು, ಬೇಯಿಸ್ಕೊತಿ ಕಡೆ ಅದ್ನ ಬಿಟ್ಕೊತೀನಿ.
ಅಮ್ಮ, ನಿಮ್ಮ ಹೆಸ್ರೇನಮ್ಮ?
ಇವ್ರ ಮನೆ ಇವ್ರ ಮನೆ ಹೆಸರು
ಹೆಸ್ರೇನಪ್ಪ ನಿಮ್ಮ ಹೆಸರು?
ನಾಗೇಂದ್ರ ಅಂತ.
ನಾಗೇಂದ್ರ. ಇದೇ ಮನೆಯವ್ರು ತಾನೇ ನೀವು?
ಹ್ಮ್ ಇದು ನಮ್ಮ.
ಇದು ನಿಮ್ದೇ ತಾನೇ ಮನೆ?
ಹ್ಮ್
ಹಾ
ನಮ್ದು ಏನೈತಿ?
ನಮ್ದೇ.
ಹ್ಮ್,
ಸರಿ, ಈಗ ಇಷ್ಟು ಜನ ವಾಸವಾಗಿದ್ದೀರಿ ಪಾಪ. ನಿಮ್ಮ ಹೆಸರು?
ಹಾಂ, ಕುನ್ಮಲ್ಲಮ್ಮ.
ಕುರ್ಮಲಮ್ಮ.
ಕುನ್ಮಲಮ್ಮ.
ಕುನ್ಮಲ್ಲಮ್ಮ ಅಂತ. ಸರಿ ಅಮ್ಮ, ಆಯಿತು. ಇದು ಸಂಬಂಧಪಟ್ಟಂಗೆ ಅಧಿಕಾರಿಗಳಿಗೆ ನಾವು ತಲುಪಿಸ್ತೀವಿ.
ನೋಡಿ, ಸಡ್ಲಿ ಬೇಯಿಸ್ಕೊತಿರ್ತೀನಿ ಕಣಪ್ಪ ತಮ್ಮ.
ಹ್ಮ್, ನಮ್ಗೆ ಅರ್ಜೆಂಟ್
ಈ ಸಡ್ಲಿ
ಹಾ
ಮನೆ ಆಗ್ಬೇಕು ಸರ್ ಇಲ್ಕ.
ಹಾಂ ಸಡ್ಲಿ ಬೇಯಿಸ್ಕೊತಿರ್ತೀನಿ, ಮಣಿಕತ್ತೀವಿ.
ಹಾ ಹಾ
ಒತ್ತರಿ ಮರಿ ಒತ್ತರಿ ನಾವು ಬಿಟ್ಕೊತೀವಿ.
ಹಾ ಸರಿ, ನಾವು ಆಯಿತು. ತುಂಬಾ ಮನೆಗಳೆಲ್ಲನೂ ಈ ತರ ಪರಿಸ್ಥಿತಿ ಇದೆ.
ಹ್ಮ್,
ಈ ಪರಿಸ್ಥಿತಿಲಿರೋ ವಾಸವಾಗಿರೋಕ್ಕಾಗತ್ತಾ ನೋಡಿ ನೀವೇ. ಯಾಕೆಂದ್ರೆ ಮನೆಗಳು ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು. ಎಷ್ಟು ಜನ ಮಕ್ಕಳಿರೋದು? ಒಬ್ರು ಮಗ, ಒಬ್ರು ಮಗ.
ಚಕ ಚಕರ್ಕವ
ನೀವ್ ಎಷ್ಟು ಜನ ಇದ್ದೀರಿ ಫ್ಯಾಮಿಲಿ?
ನಾವು ನಮ್ಮಮ್ಮ, ಚಿಕ್ಕಪ್ಪ,
ಯಾರು ಅಮ್ಮ?
ಅಮ್ಮ.
ಅವರು ಬಾಮ್ಮ, ನಿಂತ್ಕೋ ಬಾಮ್ಮ ಈ ಕಡೆ
ಅದು ನಾಲ್ಕು
ಅದು ಹೊಸ ಮನೆ ಅದಕ್ಕ.
ಬನ್ನಿ.
ಕ್ಯಾನ ಮಾತಾಡಿ
ನಾಲ್ಕು ಮನೆ
ಬಾಮ್ಮ, ಏನು ಇಲ್ಲ.
ಹೋಗೈತಿ, ಮಾತಾಡಿ ಕ್ಯಾನ.
ಈಗ ಎಷ್ಟು ವರ್ಷದಿಂದ ವಾಸವಾಗಿದ್ದೀರಿ ಇಲ್ಲಿ?
ನಾವ್ ಈ ಮನೇಲಿ ವಾಸ ಮಾಡಕದ್ದಾನೈತಿ.
ಮೂವತ್ತು ವರ್ಷದಿಂದ.
ಮೂವತ್ತು ವರ್ಷದಿಂದ ಇದ್ದೀರಿ. ಮಳೆ ಬಂದ್ರೆ ಸುರಿಯುತ್ತೆ, ಮನೆ ನ್ಯಾಯವಾಗಿಲ್ಲ ಪಾಪ. ಸೋಲುಗರ ಜನಾಂಗ, ತುಂಬಾ ಪ್ರಾಬ್ಲಮ್ ಇದೆ, ಕಷ್ಟ ತುಂಬಾನೇ.
ಹ್ಮ್,
ನೋಡಿ, ಇವಾಗ ಮೊನ್ನೆ ಮನೆ ಬಿದ್ದೋಗಿದೆ ಒಂದು, ಇದೇ ತರ ಮನೆ ಕಟ್ಟಿ ಈ ತರ ಪರಿಸ್ಥಿತಿ ಆಗಿದೆ. ಇದು ಸಂಬಂಧಪಟ್ಟಂಗೆ ಸ್ವಲ್ಪ ದಯವಿಟ್ಟು ನೋಡಿ, ಜಲ್ದಿ ಮನೆಗಳು ಕಟ್ಕೊಡ್ಬೇಕು ಇವರಿಗೆ, ಮನೆಗಳಾಗಬೇಕು.
ಮಾಡ್ಕತೀನಿ ಕಣ, ಸಡ್ಲಿ ಬಿಟ್ಕತೀನಿ ಆ ಸಡ್ಲಿ.
ದಯಮಾಡಿ ಮೇಡಮ್ ಅವರೇ ಮಾಡ್ಕೊಡಿ. ಡಿ ಸಿ ಮೇಡಮ್ ಅವರೇ, ನಮ್ಮ ಟ್ರೈಬಲ್ ಬಿಂದು ಮೇಡಮ್ ಅವರೇ, ನೋಡಿ ಸ್ವಲ್ಪ ನಮ್ಮ ಸಮಸ್ಯೆಗಳು, ನಮ್ಮ ಕಾಡು ಜನ ಸಮಸ್ಯೆಗಳು ಸ್ವಲ್ಪ ನೋಡಿ.
ಹಾಂ, ಇಲ್ಲಿಗೆ ಯಾ ಯಾರೋ ಬಂದಿರು ಕುಮಾರ ಅವ್ರಿಗೆ.